ಇದು ಒಂದು ಪೆಸ್ಟಿಸೈಡ್ಸ್ ಅಲ್ಲ?
ಹಾಂ.
ಸೊ ಏನೇನು ಸಿಗುತ್ತೆ ಪೆಸ್ಟಿಸೈಡ್ಸಲ್ಲಿ ನಿಮ್ಗೆ? ಏನೇನು ಇಟ್ಟಿದ್ದೀರಾ ಆಲ್ಮೋಸ್ಟ್ ಈಗ?
ಆಲ್ಮೋಸ್ಟ್ ಇಲ್ಲಿ ಸೇಲ್ ಆಗೋಂಥದ್ದು ಪ್ರತಿಯೊಂದು ಇಟ್ಟಿರ್ತೀವಿ.
ಹಾಂ
ಈಗ ಫಂಗಿಸೈಡ್ ಜಾಸ್ತಿ ಮೆಂಟರು, ಚೌಕಿದಾರರು, ಕಾಂಟಪು, ಎಕ್ಸಾ, ಕಿಡೋಶಿ, ಈ ಥರ.
ಹಾಂ ಹಾಂ
ಈಗ ಮಹೇಂದ್ರದವರು ನೈಟ್ ಅಂತ ಹೇಳ್ಬಿಟ್ಟಿದ್ದಾರೆ ಅದು, ಮತ್ತು ಬಯರ್ದು ಬೋನಸ್ಸು, ಇವೆಲ್ಲ ಇದೆ.
ಅದು ಕಾಂಡಪ್ಟರ್. ಹ್ಞೂ ಹ್ಞೂ
ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ ಕಂಪ್ನಿಗಳದ್ದೇ ಇಟ್ಟಿದ್ದೀವಿ.
ಹಾಂ
ಮತ್ತು ನಮ್ಮ ಸಂಧ್ಯಾದು ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ, ಸಣ್ಣ ಝಟೋ ಒಳ್ಳೆ ರಿಸಲ್ಟ್ ಇದೆ, ಅದು ಹೋಗ್ತಾ ಇದೆ.
ಹಾಂ ಇದ್ರದ್ದು. ಹಾಂ,
ಹಾಗೇನೆ ಇನ್ನೇನು ಟಾಟಾದು ಈಗ ಹೊಸ್ದಾಗಿ ಬಂದಿದೆ ಟಾಟಾ ಮಾಸ್ಟರ್ ಗೋಲ್ಡ್ ಅಂತ ವಿಲ್ಟಿಗೆ, ಪೇಪರ್ ವಿಲ್ಟಿಗೆ ಅದು ಇದೆ.
ಟಾಟಾ ಮಾಸ್ಟರ್ದು ಸ್ಲೋ ಪೆಪ್ಪರ್ ಬೆಲ್ಟಿಗೆ.
ಅಂದರೆ ಎಲ್ಲ ಕಂಪ್ನಿಗಳಲ್ಲಿ ಇದೆ, ಅವ್ರದ್ದು ಒಂದು ಬಿಟ್ಟಿದ್ದಾರೆ.
ಹಾಂ, ಓಕೆ.
ಅದೇ ರೀತಿ ಸುಮಾರು ಇದೆ ಎಲ್ಲ ಆಲ್ಮೋಸ್ಟು.
ಇನ್ನು ಮೆಟಲಾಕ್ಸಲ್ಲು, ಮ್ಯಾಂಕೋಜೆಬ್ಬು ಅವೆಲ್ಲ ಸಿಗ್ತದೆ. ಇನ್ನೇನು ಕ್ಲೋರೋಪೈರಿಫಾಸ್, ಕ್ಲೋರೋಗಾರ್ಡ್ ಇದೆಲ್ಲ ಅಲ್ವಾ?
ಹಾಂ, ಅದೆಲ್ಲ ಇದೆ ಮಾಮೂಲಿ.
ಎಲ್ಲ ಥರದ್ದು ಇದೆ. ಶುಂಠಿಗೆ ಮೆಣಸು, ಕಾಫಿ, ಭತ್ತ
ಶುಂಠಿ, ಮೆಣಸು, ಕಾಫಿ, ಭತ್ತ, ಏಲಕ್ಕಿಗೆ ಸಹ ಕೊಡ್ತೀವಿ.
ಎಲ್ಲದಕ್ಕೂ ಇದೆ. ಓಕೆ, ಈ ಕಡೆ ಪಾರ್ಟ್ ಬಂದು ಇದು ನ್ಯೂಟ್ರಿಷನ್ ಪಾರ್ಟಾ?
ಹಾಂ, ನ್ಯೂಟ್ರಿಯೆಂಟ್ಸ್.
ಬಯೋಫೈಟು, ಕರ್ಣದವ್ರದ್ದು, ಆಜಿನವ್ರದ್ದು ಕರ್ಣ ಅಲ್ಲ?
ಹಾಂ, ಕರ್ಣ ಇದೆ. ಹಾಂ, ಕರ್ಣ ಎಷ್ಟು ಸೇಲ್ಸ್ ಆಗುತ್ತೆ, ಚೆನ್ನಾಗಿದೆ. ಒಳ್ಳೆ micro nutrient plus secondary nutrient ಎರಡೂ ಇರುತ್ತೆ ಅಲ್ಲಿ.
ಕರ್ಣನೇ ಹೈಯೆಸ್ಟ್ ಇಲ್ಲ ಇದರಲ್ಲಿ.
ಹಾಂ, ಕರ್ಣದಲ್ಲಿ ಕರ್ಣ ಕ್ಯಾಲ್ಸಿಗೋಲ್ಡ್ ಅಂತೇಳಿ ಬಿಟ್ಟಿದ್ದಾರೆ.
ಕರ್ಣದ ಹೊಸದು ಬಿಟ್ಟಿದ್ರೆ ಅಂತ ಕೇಳ್ಪಟ್ಟೆ. ಹೊಸದು ಇದೆಯಾ ಅದು?
ಸ್ವಲ್ಪ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬಾಟ್ಲು ನಿಲ್ಲಲ್ಲ, ಸ್ವಲ್ಪ ಒದ್ದಾಡುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ಸ್ವಲ್ಪ ಇಡೋಕೆ ಕಷ್ಟ ಅದನ್ನು ಸ್ಟೋರ್ ಮಾಡಲಿಕ್ಕೆ.
ಓ, ಇದಾ?
ಬಟ್ ಇದು ಕ್ಯಾಲ್ಸಿಗೋಲ್ಡ್ ಅಂದರೆ ಚೆನ್ನಾಗಿರುತ್ತೆ. ಅಂದರೆ ಊದ್ಕೊಳ್ಳೋದೆ, ಅಂದರೆ ರೇಷಿಯೋ ಜಾಸ್ತಿ ಇರುತ್ತೆ, ಊದ್ಕೊಳ್ಳೋದೆ.
ಹಾಂ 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 ಒಳಗಡೆ ಒಳಗೆ. ಹಾಂ,
ಬಟ್ ಬೆಸ್ಟ್ ರಿಸಲ್ಟ್ ಇದೆ.
ಕರ್ಣ ಕ್ಯಾಲ್ಸಿಗೋಲ್ಡು
ಹಾಂ, ಬಟ್ ಅಂದರೆ ಇಡೋಕ್ಕಾಗಲ್ಲ, ಬಾಟ್ಲ್ ಈ ಥರ ಲೀಕೇಜ್ ಆಗುತ್ತೆ ಸ್ವಲ್ಪ ದಿನ ಇಟ್ಬಿಟ್ರೆ.
ಲೀಕೇಜ್ ಬರುತ್ತೆ. ಹಾಂ ಹಾಂ ಹಾಂ
ಹಾಗಾಗಿ ಸ್ವಲ್ಪ ನೋಡೋಣ ಅಂತೇಳಿ ಇದು ಮಾಡಿದ್ದಾರೆ. ಈಗ ಹೊಸ್ದಾಗಿ ಮಾಡಿದ್ದು ಇದು.
ಹಾಂ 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 ಹಾಂ
ಈಗ ಅದೇ ಹೇಳಿದ್ವಿ ಈ ಥರ ಆಗ್ತಾಯಿದೆ ಅಂತೇಳಿ, ಇದಕ್ಕೆ ಬೇರೆ ಏನಾರು ಆಪ್ಷನ್ ನೋಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಸ್ವಲ್ಪ ಇದನ್ನು ಸ್ವಲ್ಪ ನೋಡಿ ನೋಡಿ ಕೊಡ್ತಾ ಇದ್ವಿ. ಆರ್ಡ್ರ್ ತಕ್ಷಣ ತಕ್ಷಣ ತರಿಸ್ಕೊಡ್ತಾ ಇದ್ವಿ. ಬಟ್ ರಿಸಲ್ಟ್ ಸಖತ್ತಾಗಿದೆ ಅಂತ ಕೊಟ್ಟಿದೆ.
ನ್ಯೂಟ್ರಿಷನ್ ಚೆನ್ನಾಗಿದೆ. ಇದು ಮೇಲ್ಗಡೆದೆಲ್ಲ ರೌಂಡ್ ಅಪ್ಪು.
ಹಾಂ, ರೌಂಡ್ ಅಪ್ ಟೆಕ್ನಿಕಲ್ ಬೇರೆ ಬೇರೆ ಕಂಪ್ನಿಗಳದ್ದು ಇದೆ.
ಹಾಂ
ಇನ್ಸೆಕ್ಟಿಸೈಡ್ಸು, ಸ್ವಾಲು ಸ್ವಲ್ಪ ಹೈಯೆಸ್ಟ್ ಸೇಲ್ ಆಗ್ತಾಯಿದೆ.
ಹಾಂ ಹಾಂ
ಸ್ವಾಲು, ರೌಂಡ್ ಅಪ್ಪು, ಇನ್ನು ಗ್ಲೈಫೋಟಾಪ್ ಅಂತೇಳಿ ಡೈರೆಕ್ಟ್ ಇದಾವೆ ಇವೆಲ್ಲ.
ಓಕೆ.
ತರಿಸಿ ಇದು ಮಾಡುತ್ತೆ.
ಅದು ಬಿಟ್ಟರೆ ಈ ಕಡೆ ಎಲ್ಲ micronutrient.
Micro nutrients, chelated form, EDTA form ಈ ಥರದ್ದು ಇದೆ.
ಓಕೆ, ಸಪ್ರೇಟಾಗಿ ಸರ್ ಮೆಗ್ನೀಷಿಯಮು, ಜಿಂಕ್, ಬೋರನ್ ಆ ಥರದ್ದು ಇದೆಯಾ?
ಹಾಂ, ಅವು ಸಿಗುತ್ತೆ ಇಲ್ಲಿ. ಸಪ್ರೇಟಾಗಿ ಐರನ್ ಬರುತ್ತೆ, ಮೆಗ್ನೀಷಿಯಮು ಸಪ್ರೇಟಾಗಿ ಬರುತ್ತೆ.
ಐರನ್ ಇದೆ. ಹಾಂ, ಸಪ್ರೇಟ್ ಆಗಿದೆ.
ಆ ಥರ ಎಲ್ಲ ಇಟ್ಕೊಂಡಿದ್ವಿ.
ಸೇಲ್ ಆಗುತ್ತೆ ಅದೆಲ್ಲ?
ಅಂದರೆ ಗೊತ್ತಿದ್ದವ್ರು ಸ್ವಲ್ಪ ತೊಗೊಳ್ತಾರೆ, ಗೊತ್ತಿಲ್ಲದಿದ್ದವರು ಅದೇನಕ್ಕೆ ಅಂತ ಆ ಥರ.
ಗೊತ್ತಿದ್ದರು. ಹಾಂ ಹಾಂ, ಅದೇನಕ್ಕೆ ಅಂತಾರೆ. ಹ್ಞೂ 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 ಅದೇ ಇದೆಲ್ಲ ಫುಲ್ಲು ನ್ಯೂಟ್ರಿಷನ್ ಇದೆ ಫುಲ್ ಮೇಲೆ ಅಲ್ಲಿ.
ಈಗೀಗ ಹೋಗ್ತಾ ಹೋಗ್ತಾ ಎಲ್ಲ ಕಲ್ತ್ಕೋತಾ ಇದ್ದಾರೆ. ಹಾಂ, ನ್ಯೂಟ್ರಿಷನ್ ಇದೆ. ಮತ್ತು ಇದು ಅಷ್ಟೇ ಟ್ರಿಯೋಫೋಟ್ ಅಂತ ಹೇಳಿದ್ದೆ ಒಂದು
ಹಾಂ, liquid fertiliser NPK 11-11-18
liquid fertiliser. ಹಾಂ, 11-11-18 ಅಂದರೆ ಒಳ್ಳೆ ಸಖತ್ ರಿಸಲ್ಟ್ ಚೆನ್ನಾಗಿದೆ.
result ಚೆನ್ನಾಗಿದೆ with zinc and boron mix ಮಾಡ್ಕೋಬೋದು.
fungicide ಜೊತೆಗೆ ಕಾಂಬಿನೇಷನ್ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಕೆಲವು ಕಾಫಿ ಮೆಣಸು ಹೈಯೆಸ್ಟ್ ಹೋಗ್ತಾ ಇದೆ. ಮೆಣಸಿಗೆ ಅಂತಂದರೆ ವೀಕ್ ಆಗಿರೋ ಬಳ್ಳಿ ಇದ್ದಾಗ ಕೊಟ್ಟಾಗ ಸ್ವಲ್ಪ ಬೇಗ ಚೆನ್ನಾಗಿ ಟೇಕಪ್ ಆಗ್ತಾದೆ ಚೆನ್ನಾಗಿ.
ಅಯ್ಯ ಮೆಣಸಿಗೆ. ಹಾಂ ಹಾಂ ಹ್ಞೂ ಗ್ರೋತ್ ಚೆನ್ನಾಗತ್ತೆ. ಓಕೆ.